ಈ ಮುಂದೆ ಬರುವಂಥ ನಮ್ಮ ಗಣೇಶೋತ್ಸವ, ಗಜಾನನ ಉತ್ಸವದ ಹಿನ್ನೆಲೆಯಲ್ಲಿ ಸರ್ಕಾರ ಯಥಾ ಪ್ರಕಾರ ಸಾಕಷ್ಟು ಕಂಡೀಷನ್ ಹಾಕಿ ಅದನ್ನು ಹತ್ತಿಕ್ಕುವಂಥ ಪ್ರಯತ್ನ, ಹೆದರಿಸುವಂಥ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ. ಇದು ಹಿಂದೂಗಳ ಹಬ್ಬಕ್ಕೆ ಯಾಕೆ ಬರುತ್ತೆ? ಹಿಂದೂಗಳ ಹಬ್ಬಕ್ಕೇ ಇವ್ರದ್ದು ಸೌಂಡ್ ಸಿಸ್ಟಮ್ ಆಗಲಿ, ದಾರಿಯಲ್ಲಿ ಇಷ್ಟೇ ಗಣಪತಿ ಇರಬೇಕು, ಹೀಗೆ ಇರಬೇಕು, ಅಲ್ಲಿ ಮಂಟಪ ಹಾಕಂಗಿಲ್ಲ, ಪರ್ಮಿಷನ್ ತಗೊಳ್ಬೇಕಾದ್ರೆ ಸಾಕು ಸಾಕಾಗುತ್ತೆ. ಒಂದು ಸಾರ್ವಜನಿಕ ಗಣೇಶೋತ್ಸವದ ಪರ್ಮಿಷನ್ ಐದು ಕಡೆ ಹೋಗಬೇಕು. ಐದು ಕಡೆಯಿಂದ ಎಲ್ಲ ಸತಾಯಿಸ್ತಾರೆ. ಇವತ್ತಿಲ್ಲ ನಾಳೆ ಬಾ, ನಾಳೆಲ್ಲ ನಾಡ್ದು ಬಾ, ಹೀಗೆ ಸತಾಯಿಸ್ತಾರೆ. ಸೊ ಬರೀ ಅದನ್ನೇ ಕೆಲಸ ಮಾಡ್ಕೊಂಡು ಕೂತ್ಕೊಳ್ಳೋದು. ನಮ್ಮ ದೇಶದಲ್ಲಿ ಪ್ರಥಮ ಪೂಜಕ ಗಜಾನನನಿಗೆ, ಗಣಪತಿನಿಗೆ ನಮಗೆ ಅನುಮತಿಗಳು, ಪರ್ಮಿಷನ್ಗಳು ಯಾಕೆ? ಏನು ಪರ್ಮಿಷನ್ ಯಾಕೆ ಬೇಕು? ಅವಶ್ಯಕತೆ ಏನು? ನಿಮ್ಮ ಪ್ರೊಟೆಕ್ಷನ್ ಕೊಡೋ ಜವಾಬ್ದಾರಿ ಇದೆ, ಕೊಡ್ರಿ. ಗಲಾಟೆ ಆದರೆ ಬಂಧಿಸ್ರಿ, ತಪ್ಪಿತಸ್ಥರಿದ್ರೆ ಅವ್ರನ್ನ ಕ್ರಮ ತಗೊಳ್ಳಿ. ಅದು ಬಿಟ್ಟು ಈ ವಿಚಿತ್ರವಾದಂಥ ವಾತಾವರಣ ದಿನೇ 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 ಜಾಸ್ತಿನೇ ಆಗ್ತಾ ಇದೆ. ಅದರೊಳಗೆ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಕೂಡಲೇ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದೆ. ರಾತ್ರಿ 10 ಗಂಟೆ ನಂತರ ಡಿಜೆ ಹಚ್ಚಬಾರ್ದು, ಮೈಕ್ ಹಾಕಬೇಡಿ, ಯಾವುದೇ ರೀತಿಯ ಶಬ್ದ ಬರಬಾರ್ದು ಅಂತ ಹೇಳ್ತಾರೆ. ಸರ್ಕಾರದ್ದೇ ಕಾರ್ಯಕ್ರಮಗಳಲ್ಲಿ ರಾತ್ರಿ 10 ಗಂಟೆ ನಂತರನೇ ಕಾರ್ಯಕ್ರಮಗಳು ಇರ್ತವೆ. ಹಂಪಿ ಉತ್ಸವ, ಕಿತ್ತೂರು ಉತ್ಸವ, ಇಂಥವು ಎಲ್ಲ ಇಡೀ ರಾಜ್ಯದ ಸರ್ಕಾರದಿಂದ ನಡೆಯುವಂಥ ಉತ್ಸವದಲ್ಲಿ ರಾತ್ರಿ 10 ಗಂಟೆ ನಂತರನೇ ಮೈಕಿನ ಶಬ್ದಗಳು ಇರೋದಿಲ್ವಾ? ಇನ್ನು ಮಸೀದಿ ಮೈಕು ಐದು ಬಾರಿ ಹಾಕೋದು ಇವ್ರಿಗೆ ಕೇಳಿಸ್ತಾ ಇಲ್ವಾ ಪೊಲೀಸ್ ಡಿಪಾರ್ಟ್ಮೆಂಟಿಗೆ? ಈ ಸುಪ್ರೀಂ ಕೋರ್ಟಿನ ಆರ್ಡರು ಯಾವ ನಮ್ಮ ಹಿಂದೂ ಹಬ್ಬಗಳಿಗೆ ಮಾತ್ರ ಸುಪ್ರೀಂ ಕೋರ್ಟಿನ ಆರ್ಡರ್ ಹೇಳ್ತಾರೆ. ಸುಪ್ರೀಂ ಕೋರ್ಟಿನ ಆರ್ಡರ್ ಅದೇ ಮಸೀದಿ ಮೈಕಿ ಬೆಳಗ್ಗೆ 5 ಗಂಟೆಗೆ ಹಾಕ್ತಾರೆ, 6 ಗಂಟೆ ಹಾಕ್ತಾರೆ, ಐದು ಸಲ ಮಾಡ್ತಾರೆ. ಇಡೀ ಆಸ್ಪತ್ರೆಗೆ, ಇಡೀ ಬೇಕಾದಷ್ಟು ಜನ ಎಲ್ಲರಿಗೂ ತೊಂದರೆ ಆಗುವಂಥ ಇದರಲ್ಲಿ ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಸೊ ನಾನು ಹೇಳೋದು ಎಲ್ಲ ಸಾರ್ವಜನಿಕ ಗಣೇಶೋತ್ಸವ ಮಂಡಳಿಯವ್ರಿಗೆ ಹೇಳ್ತೀನಿ, ನೀವು ಯಾವುದೇ ನಿರ್ಬಂಧ ಇಲ್ಲದೆ, ಭಯ ಇಲ್ಲದೆ, ನಿಮಗೆ ಏನೇ ತೊಂದರೆ ಆದರೆ ಶ್ರೀರಾಮ ಸೇನೆ ಸಂಘಟನೆ ನಾವು ನಿಮ್ಮ ಜೊತೆಗಿದ್ದೀವಿ. ಅತ್ಯಂತ ಆನಂದದಿಂದ, ಉತ್ಸವದಿಂದ ಆಚರಣೆ ಮಾಡಬೇಕು ಗಜಾನನ ಉತ್ಸವದ ಮಂಡಳಿಯವರು ಅಂತನ್ನುವಂಥದ್ದು ಹೇಳ್ತೀನಿ. ಅದರ ಜೊತೆಗೆ ಇನ್ನೊಂದು ಹೇಳ್ತಾ ಇದ್ದೀನಿ, ನೀವು ಕೂಡ ಕುಡಿದು ಕುಪ್ಪಳಿಸುವಂಥದ್ದು ನಿಲ್ಲಿಸಬೇಕು. ಯಾವ ಕುಡಿತ ನಾವು ಮೆರವಣಿಗೆಯಲ್ಲಿ ಗಣೇಶನ ಎದುರುಗಡೆಗೆ ಅವ್ನು ನಿಲ್ಲಿಸಬಾರ್ದು ಅಂತನ್ನುವಂಥದ್ದು ಹೇಳ್ತೇನೆ. ನೀವೇ ಹಿಡಿದು ಪೊಲೀಸರಿಗೆ ಒಪ್ಪಿಸಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇನ್ನು ಡಿಜೆ, ಮೈಕು, ಹಾಡುಗಳು ಕೂಡ ಯಾವ್ಯಾವುದೋ ಕೆಟ್ಟ ಕೆಟ್ಟ ಸಿನಿಮಾದ ಹಾಡುಗಳನ್ನು ಹಾಕುವಂಥದ್ದು ಅವಶ್ಯಕತೆ ಇಲ್ಲ, ಹಾಕಬಾರ್ದು. ನಮ್ಮ ಗಣೇಶನ ಎದುರುಗಡೆಗೆ ಕೆಟ್ಟ ಕೆಟ್ಟ ಸಿನಿಮಾದ ಹಾಡು ಹಾಕಿ ಅವಮಾನ ಮಾಡ್ತಾರೆ, ಅಪಚಾರ ಮಾಡ್ತಾರೆ. ಕುಡಿದು ಕುಪ್ಪಳಿಸೋದು, ಇಸ್ಪೇಟ್ ಆಡೋದು, ಇದನ್ನು ನಿಲ್ಲಿಸಬೇಕು. ನಾವು ಈ ಬಾರಿ ಶ್ರೀರಾಮ ಸೇನೆ ಸಂಘಟನೆ ಒಂದು ತಂಡ ಎಲ್ಲ ಗಜಾನನ ಉತ್ಸವಕ್ಕೆ ಹೋಗಿ ಒಂದು ಮನವಿಯನ್ನು ಕೊಟ್ಟು, ನೀವೇನಾದರೂ ಕುಡಿದು ಕುಪ್ಪಳಿಸಿದರೆ ನಾವೇ ಹಿಡಿದು ಪೊಲೀಸರಿಗೆ ಒಪ್ಪಿಸುವಂತ ನಿರ್ಧಾರವನ್ನು ಮಾಡಿದ್ದೀವಿ. ದೇವರ ಹಾಡುಗಳನ್ನ, ದೇಶಭಕ್ತಿ ಹಾಡುಗಳನ್ನ ಹಾಕಬೇಕು ಅಂತನ್ನುವಂಥದ್ದು ಗಜಾನನ ಮಂಡಳಿಯವರು ಕೂಡ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ.